ಮೇವಿನ ಜೊತೆಗೆ ಇದಕ್ಕೆ ಪೂರಕವಾಗಿ ಹಾಗೂ ಪರ್ಯಾಯವಾಗಿ ಬಳಸಬಹುದಾದಂತಹ ಇತರೆ ಪಶು ಆಹಾರ ಮೂಲಗಳನ್ನು ಹುಡುಕುವ ಪ್ರಯತ್ನ ನಿರಂತರವಾಗಿ ನಡೆದಿದೆ. ಕಸದಿಂದ ರಸ ಎನ್ನುವ ಮಾತನ್ನು ಅಕ್ಷರಶಃ ನಿಜವನ್ನಾಗಿಸುವ ಮೂಲಕ ವಿನೂತನ ತಾಂತ್ರಿಕತೆ ಅಭಿವೃದ್ಧಿಪಡಿಸುವಲ್ಲಿ ಬೆಂಗಳೂರಿನ ಆಡುಗೋಡಿಯಲ್ಲಿರುವ ರಾಷ್ಟ್ರೀಯ ಪಶು ಪೋಷಣೆ ಮತ್ತು ಶರೀರ ಕ್ರಿಯಾ ವಿಜ್ಞಾನ ಸಂಸ್ಥೆ ದಿಟ್ಟ ಹೆಜ್ಜೆ ಇಟ್ಟಿದೆ. ಸಾಂಪ್ರದಾಯಿಕ ಮೇವಿಗೆ ಪರ್ಯಾಯವಾಗಿ ನಷ್ಟವಾಗುತ್ತಿದ್ದ ಪೈನಾಪಲ್ ತ್ಯಾಜ್ಯವನ್ನು ಪೌಷ್ಟಿಕಭರಿತ ಮೇವನ್ನಾಗಿ ಅಭಿವೃದ್ಧಿಪಡಿಸಿರುವುದು ಸಂಸ್ಥೆಯ ಹೆಗ್ಗಳಿಕೆ.
ಸಿರಸಿ ಹತ್ರ ಬನವಾಸಿಯಲ್ಲಿ ಡಾಕ್ಟರ್ ಅಬ್ದುಲ್ ರೂಫ್ ಅಂತ ನಮ್ಮ ಕೃಷಿಕರಿದ್ದಾರೆ. ಅವರು ನಮ್ಮ ಹತ್ರ ಬಂದು ನಮಗೆ ಈ ಪೈನಾಪಲ್ ಅಂದರೆ ಅನಾನಸ್ನ ರೆಸಿಡ್ಯೂ ಏನಿದೆ ಅದನ್ನು ಯಾವ ರೀತಿಯಾಗಿ ನಾವು ಉಪಯೋಗ ಮಾಡ್ಕೋಬೋದು ಅಂತ ಕೇಳಿದ್ರು. ಯಾಕೆಂದರೆ ಈ ಅನಾನಸ್ನಲ್ಲಿ ಏನಾಗಿದೆ ಅಂದರೆ ಸಕ್ಕರೆ ಅಂಶ ಜಾಸ್ತಿ ಇದ್ದು, ನೀರಿನ ಅಂಶ ಜಾಸ್ತಿ ಇದ್ದು ಇದು ಬೇಗ ಕಳ್ತೋಗುತ್ತೆ. ಇದನ್ನು ಯಾವ ರೀತಿಯಾಗಿ ಗುಣಮಟ್ಟ ಮಾಡಿ ಪಶು ಆಹಾರ ಮಾಡ್ಬೋದು ಅನ್ನೋ ಬಗ್ಗೆ ಭಾಳಷ್ಟು ನಾವು ಚರ್ಚೆ ಮಾಡಿ ನಮ್ಮ ಸಂಸ್ಥೆಯ ಹಿರಿಯ ವಿಜ್ಞಾನಿಗಳಾದ doctor N K S Gowda ಅವರು ಅಲ್ಲಿ ಹೋಗಿ ಒಂದು ಟೀಮ್ ಕರ್ಕೊಂಡು ಹೋದರು. ಅಲ್ಲಿನ ಸ್ಯಾಂಪಲ್ನೆಲ್ಲ ತಂದು ನಮ್ಮ ಪ್ರಯೋಗಶಾಲೆಯಲ್ಲಿ ಅದನ್ನು ಅಧೀನವಾಗಿ ಮಾಡಿ ನೋಡಿದ್ರು. ಅದರ ಬಗ್ಗೆ ಚರ್ಚೆ ಮಾಡಿ ನಾವು ಅದನ್ನು ಸೈಲೇಜ್ ಮೂಲಕ ಇದರ ಗುಣಮಟ್ಟವನ್ನು ಹೆಚ್ಚು ಮಾಡಬಹುದು. ಯಾಕೆಂದರೆ ಇದರಲ್ಲಿ ಸಕ್ ಸಕ್ಕರೆ ಅಂಶ ಜಾಸ್ತಿ ಇರೋದ್ರಿಂದ ಇದನ್ನು ಚೆನ್ನಾಗಿ ಸೈಲೇಜ್ ಮಾಡ್ಬೋದು. ಈ ಸೈಲೇಜು ನಮ್ಮ ಮುಸ್ಕಿನ ಜೋಳದ ಸೈಲೇಜ್ ಅಷ್ಟಿಗಿಂತ ಚೆನ್ನಾಗಿ ನಮ್ಗೆ ಕಂಡು ಬಂದಿದೆ.
ಪೈನಾಪಲ್ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಹಣ್ಣಿನ ಬೆಳೆ. ಈ ಹಣ್ಣನ್ನು ಸಂಸ್ಕರಿಸಿದ ನಂತರ ಉಳಿಯುವ ಶೇಷ ಉತ್ತಮ ಪಶು ಆಹಾರವಾಗುವ ಮೂಲಕ ಒಂದೆಡೆ ಸಂಸ್ಕರಣಾ ಉದ್ದಿಮೆಗಳಿಗೆ ಇವುಗಳ ಸುಲಭ ವಿಲೇವಾರಿಗೆ ನೆರವಾಗಿದ್ದರೆ, ಮತ್ತೊಂದೆಡೆ ಪಶು ಸಂಗೋಪನೆ ಉದ್ದಿಮೆಗೆ ಉತ್ತಮ ಕೊಡುಗೆಯೂ ಆಗಿದೆ. ಈ ತಾಂತ್ರಿಕತೆ ಅಭಿವೃದ್ಧಿಗೆ ಮೂಲ ಪ್ರೇರಣೆ ಸಿರ್ಸಿ ತಾಲೂಕಿನ ಬನವಾಸಿ ಗ್ರಾಮದ ಪ್ರಗತಿಪರ ಕೃಷಿಕರು, ಕೃಷಿ ಉದ್ದಿಮೆದಾರರೂ ಆದಂತಹ ಡಾಕ್ಟರ್ ಅಬ್ದುಲ್ ರವೂಫ್.
ನಮ್ಮದು ಎರಡು ಸಾವಿರದ ಆರನೇ ಇಸ್ವಿಯಿಂದ ಪೈನಾಪಲ್ ಪ್ರೊಸೆಸಿಂಗ್ ಯೂನಿಟನ್ನು ನಾವು ಹಾಕ್ಕೊಂಡಿದ್ದೇವೆ. ಹಾಕ್ಕೊಂಡು ಆ ಆರರಿಂದ ಏಳು ವರ್ಷ ತನಕನೂ ನಮ್ಮ ಪೈನಾಪಲ್ಲಿನ ವೇಸ್ಟ್ ಏನಿದೆ ಅದನ್ನಷ್ಟು ನಾವು ತೊಗೊಂಡು ಹೋಗಿ ಅಡವಿಗೆ ಹಾಕ್ತಾಯಿದ್ವಿ. ಫಸ್ಟಿಗೆ ಅಡವಿಗೆ ಹಾಕಿ ಅಡವಿ ದನ ಎಲ್ಲ ಅದನ್ನು ತಿಂತಾಯಿದ್ವು. ಆಮೇಲೆ ನಮ್ಗೆ ಅದರಿಂದ ಏನೂ ಲಾಭ ಇದ್ದಿದ್ದಿಲ್ಲ. ಮೊದಲನೇದಾಗಿ ನಮಗೆ ಆ ವೇಸ್ಟನ್ನು ತುಂಬಲಿಕ್ಕೆ ಯಾವ ಲೇಬರು ಅದನ್ನು ಒಪ್ತಿದ್ದಿಲ್ಲ. ಕಾರಣ, ಇಡೀ ದಿವಸ ಕೆಲಸ ಮಾಡಿಕೊಂಡು ವೇಸ್ಟ್ ತುಂಬೋದು ಅಂದ್ಕೂಡಲೇ ಅವ್ರಿಗೆ ತಲೆನೋವು ಆಗ್ತಿತ್ತು. ಅವ್ರ ತಲೆನೋವು ನಾವು ತೊಗೊಳ್ತಿದ್ವಿ. ಕೆಲವೊಮ್ಮೆ ಕೆಲವು ದಿವಸ ಇವತ್ತು ಸಾಯಂಕಾಲ ತುಂಬದೇ ಇದ್ದಿದ್ದ ಮೇವನ್ನು ಎರಡು ದಿವಸ ಮೂರು ದಿವಸ ತನಕ ನಾವು ಗುಡ್ಡೆ ಹಾಕಿ ಅದಕ್ಕೆ ಸಪ ಬೇರೆ ಲೇಬರನ್ನು ಕೊಟ್ಟು ನಾವು ತೊಗೊಂಡೋಗಿ ವೇಸ್ಟ್ ಒಗೆದಿದ್ದ ದಾಖಲೆನೂ ಉಂಟು. ಆಮೇಲೆ ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂಥೇಳಿ ಒಂದು ಕಾಂಪೋಸ್ಟ್ ಮಾಡಬೇಕು ಅಂಥೇಳಿ ಎಲ್ಲೆಲ್ಲೋ ತೊಗೊಂಡೋಗಿ ಕಾಂಪೋಸ್ಟಿಗೆ ಹಾಕಿದೆ. ಆದರೂ ಅದು ಕೆಟ್ಟ ವಾಸನೆ.
ತಮ್ಮ ಅನಾನಸ್ ಸಂಸ್ಕರಣಾ ಘಟಕದ ತ್ಯಾಜ್ಯ ಒಡ್ಡಿದ್ದ ಸಮಸ್ಯೆ ಇದೀಗ ಸಂಪೂರ್ಣ ನೀಗಿದ್ದು, ಇದರ ಸದ್ಬಳಕೆಯಿಂದ ಉಪಯುಕ್ತ ಪಶು ಆಹಾರ ದೊರೆಯುವಂತೆ ಮಾಡಿರುವುದು ಸಂತೋಷದ ವಿಷಯ ಎನ್ನುತ್ತಾರೆ.
ಹೋದ ತಿಂಗಳಲ್ಲಿ ನಾನು ಬೆಂಗಳೂರಿಗೆ ಹೋದವಾಗ ಈ ನಮ್ಮ ಇದನ್ನು ಪೈನಾಪಲ್ಲಿನ ವೇಸ್ಟನ್ನು ತೊಗೊಂಡೋಗಿ ಮೇಕೆ ಈ I H ಆರ್ನವರು ಈ ಗೌಡ್ರವರೆಲ್ಲ ತೊಗೊಂಡೋಗಿ ಎಲ್ಲ ಕಡೆಗೂ ಕೊಟ್ಟಿದ್ದನ್ನು ಎಲ್ಲ ಕಡೆಗೂ ಹೋಗಿ ಅವರಿಗೂ ಕೇಳಿ ನಾನು ಸ್ವತಃ ಮೇಕೆಗೆ ಏನು ತೊಂದರೆ ಅಂತೇಳಿ, ಅವರು ಏನೂ ತೊಂದರೆ ಇಲ್ಲ, ನಮಗೆ ದೂರದಿಂದ ತರೋದು ಒಂದೇ ನಮಗೆ ತೊಂದರೆ ಬಿಟ್ಟರೆ ಬೇರೆ ಏನೂ ತೊಂದರೆ ಇಲ್ಲ ಅಂತೇಳಿ. ಎಲ್ಲರಿಗಿಂತ ದೊಡ್ಡ ಲಾಭ ಜನತೆಗೆ ಸಣ್ಣ ಲಾಭ ಇರ್ಬೋದು, ಆದರೆ ನಮ್ಗೆ ಆಗಿದ್ದು ಬಹಳ ದೊಡ್ಡ ಲಾಭ, ಅಂದರೆ ಅತಿ ದೊಡ್ಡ ಲಾಭ.
ಅನಾನಸ್ ಸಂಸ್ಕರಣೆಯ ನಂತರ ಹಣ್ಣಿನ ಬಹುಪಾಲು ಭಾಗಗಳು ತ್ಯಾಜ್ಯವಾಗಿ ಹೊರಬರುವ ಹಿನ್ನೆಲೆಯಲ್ಲಿ ಈ ಕುರಿತಾದ ರಸಮೇವು ತಂತ್ರಜ್ಞಾನ ಸಂಸ್ಕರಣಾ ಉದ್ದಿಮೆದಾರರಿಗೆ ದೊಡ್ಡ ರೀತಿಯಲ್ಲಿ ನೆರವಾಗಿದೆ ಎನ್ನುತ್ತಾರೆ ಉದ್ದಿಮೆದಾರ ಅಬ್ದುಲ್ ಕರೀಂ.
ಸುಮಾರು ನಾನು ಸ್ಟಾರ್ಟಿಂಗ್ನಲ್ಲಿ ಒಂದು ಐವತ್ತು ಅರವತ್ತರಿಂದ ನೂರು ಎಕರೆ ಅನಾನಸ್ ಬೆಳೆಯಲಿಕ್ಕೆ ಶುರು ಮಾಡಿದೆ. ಆದರೆ ನಿಖರವಾದ ಮಾರ್ಕೆಟಲ್ಲಿ ನಮಗೆ ಬೆಲೆ ಸಿಗ್ತಾ ಇರಲಿಲ್ಲ. ಕೆಲವೊಮ್ಮೆ ಮೂರು ರೂಪಾಯಿ ಆದರೆ ಕೆಲವೊಮ್ಮೆ ಆರು ರೂಪಾಯಿ ಇದೆಲ್ಲ ಆಗಿ ತುಂಬ ಫ್ಲಕ್ಚುಯೇಷನ್ ಆಗಲಿಕ್ಕೆ ಶುರುವಾಯಿತು. ಸೊ ನಮಗೆ ಮುಂದೆ ಯಾವುದೇ ಥರದ ಒಂದು ರೇಟಿನ ಬಾಂಡಿಂಗ್ ಇಲ್ಲದೆ ಇರೋದಕ್ಕೆ ನಾವು ಕ್ಯಾನಿಂಗ್ ಮಾಡಿ ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡಿ ಈ ಪ್ರೊಸೆಸ್ ಲೈನ್ಗೆ ಬಂದ್ವಿ. ಕಳೆದ ಆರು ವರ್ಷದಿಂದ ನಾನು ನಮ್ಮ ಒಂದು ಚಿಕ್ಕ ಸಂಸ್ಕರಣಾ ಘಟಕದಲ್ಲಿ ಪ್ರತಿದಿನ ಎಂಟು ಟನ್ನಂಗೆ ಪ್ರೊಸೆಸ್ ಮಾಡ್ತಾ ಇದ್ದೇನೆ. ಸೊ ಇದರಲ್ಲಿ ನಮಗೆ ಪ್ರೊಸೆಸಿಂಗ್ ಮಾಡುವಾಗ ಉಳಿದಿದ್ದೆಲ್ಲ ಸರಿ ಹೋಯಿತು. ಇದರದ್ದು ವೇಸ್ಟ್ ಒಂದು ಯಥೇಚ್ಛವಾಗಿ ವೇಸ್ಟ್ ಬರ್ತಿತ್ತು. ವೇಸ್ಟ್ ಬರುವಾಗ ಸುಮಾರು ಒಂದು ನಲವತ್ತೈದು ಭಾಗ ನಾವು ನಮಗೆ ಕ್ಯಾನಿಂಗ್ ಮಾಡಲಿಕ್ಕೆ ಸಿಗ್ತಿತ್ತು. ಉಳಿದಿದ್ದು ಐವತ್ತೈದು ಭಾಗ ನಮಗೆ ವೇಸ್ಟು. ಈ ವೇಸ್ಟಲ್ಲಿ ನಮಗೆ ಪ್ರತಿ ಆ ವೇಸ್ಟ್ ಫ್ಯಾಕ್ಟ್ರಿಯಿಂದ ಎತ್ತೋದು, ತಗೊಂಡೋಗಿ ಹಾಕೋದು, ಮತ್ತು ಅದನ್ನು ಅದೇ ಒಂದು ದೊಡ್ಡ ಅದೊಂದು ಒಂದು ಒಂದು ಮತ್ತು ವಾತಾವರಣ ಸಹ ಅದರಲ್ಲಿ ಆಗ್ತಾಯಿತ್ತು. ತುಂಬ ಮಳೆಗಾಲದಿದ್ದಾವಾಗ ತುಂಬ ಕೊಳೆತು ವಾಸನೆ ಎಲ್ಲ ಬರೋದು, ಇಂಥವೆಲ್ಲ ದೊಡ್ಡ ಸಮಸ್ಯೆ ಆಗಿತ್ತು. ಇವತ್ತು ಒಂದು ತುಂಬ ಒಂದು ಉತ್ತಮವಾದ ಆಹಾರ ನೋಡಿದರೆ ನಾವು ತಿನ್ಬೇಕನ್ನುವಂಥ ಅನಿಸುವಂಥ ಆಹಾರ ಅವರು ನಮಗೆ ಮಾಡಿಕೊಡುವ ವಿಧಾನ ಮತ್ತು ಅದರ ತಂತ್ರಜ್ಞಾನವನ್ನು ಸತತವಾದ ಆರು ತಿಂಗಳು ಒಂದು ವರ್ಷ ಅವರು ಪ್ರಯೋಗ ಮಾಡಿ ನಮಗೆ ಇವತ್ತು ಒದಗಿಸ್ಕೊಟ್ಟಿದ್ದಾರೆ. ನಮಗೆ ತುಂಬ ಸಂತೋಷ ತಂದುಕೊಟ್ಟಿದೆ.
ಸಂಶೋಧನಾ ತಂಡದ ನೇತೃತ್ವವನ್ನು ವಹಿಸಿದ್ದ ಸಂಸ್ಥೆಯ ಪ್ರಧಾನ ವಿಜ್ಞಾನಿ ಡಾಕ್ಟರ್ ಎಂಕೆಎಸ್ ಗೌಡರವರ ಪ್ರಕಾರ ಈ ತಾಂತ್ರಿಕತೆ ಸರಳವಾಗಿದ್ದು, ಕೃಷಿಕರು ತಮ್ಮ ಮನೆಯಲ್ಲಿಯೇ ಸಣ್ಣ ಮಟ್ಟದಲ್ಲಿ ಅನಾನಸ್ ತ್ಯಾಜ್ಯವನ್ನು ರಸಮೇವಾಗಿ ಸಿದ್ಧಪಡಿಸಿ ತಮ್ಮ ಜಾನುವಾರುಗಳಿಗೆ ಆಹಾರವಾಗಿ ಪೂರೈಸಬಹುದು ಎನ್ನುತ್ತಾರೆ.
ಸಕ್ಕರೆ ಅಂಶ ಮತ್ತು ಅಲ್ಲಿ ನೀರಿನ ಅಂಶ, ತೇವಾಂಶ ಜಾಸ್ತಿ ಇರೋದ್ರಿಂದ ಎರಡನೇ ದಿನಕ್ಕೆ ಅದು ಕೊಳೆ ಬರ್ತಾಯಿತ್ತು. ಅಲ್ಲಿ ಫಂಗಸ್ ಬಂದ್ಬಿಟ್ಟು, ಶಿಲೀಂಧ್ರ ಬಂದ್ಬಿಟ್ಟು ಅದು ಕೊಳೆ ಆಗ್ತಾಯಿತ್ತು. ನಮಗೆ ಮೊದಲ ಮೊದಲ ಸಮಸ್ಯೆ ಏನಂದರೆ ಅದನ್ನು ಹೇಗೆ ಕೊಳೆ ಆಗತಕ್ಕಂತೆ ನೋಡ್ಕೋಬೇಕು ಮತ್ತು ಅದನ್ನು ಇಡ್ತಕ್ಕಂಥ ದಿನನ ಹೇಗೆ ಹೆಚ್ಚು ಮಾಡಬೇಕು ಅನ್ನೋದು ಒಂದು ಮುಖ್ಯ ಸಮಸ್ಯೆ ಆಗಿತ್ತು. ಅದರ ಒಂದು ನಿಟ್ಟಿನಲ್ಲಿ ನಾವೊಂದು ಯೋಜನೆಯನ್ನು ರೂಪಣೆ ಮಾಡಿ ನಮ್ಮ ನಬಾರ್ಡ್ ಸಂಸ್ಥೆಯ ನೆರವಿನಿಂದ ಒಂದು ಯೋಜನೆಯನ್ನು ಕೈಗೆತ್ತಿಕೊಂಡ್ವಿ. ಅದರ ಪ್ರಕಾರ ಒಂದು ಸೈಲೇಜ್, ಈಗ ರಸಮೇವನ್ನು ಮಾಡ್ತಕ್ಕಂಥ ಒಂದು ವಿಧಾನವನ್ನು ರೂಪಣೆ ಮಾಡಿ ಅದನ್ನು ಯಾವ ರೀತಿ ರಸಮೇವನ್ನು ಮಾಡಿ ಅದನ್ನು ಹಾಳಾಗ್ದಂಗೆ ಹೆಚ್ಚು ದಿನ ನಮ್ಮ ಇಡ್ತಕ್ಕಂಥ ಒಂದು ಕ್ರಮವನ್ನು ತಯಾರು ಮಾಡಿದ್ವಿ. ಈ ಒಂದು ತಂತ್ರಜ್ಞಾನ ಅದನ್ನು ಸರಳವಾಗಿ ಈಗ ಬ್ಯಾಗ್ಗಳಲ್ಲಿ ಕೂಡ ಮಾಡ್ಬೋದು, ಡ್ರಮ್ಗಳಲ್ಲಿ ಮಾಡ್ಬೋದು. ಅದನ್ನು ನಾವು ಸರಳೀಕರಿಸಿ ಈ ಒಂದು ಸೈಲೇಜನ್ನು ನಾವು ಕುರಿಗಳಲ್ಲಿ ಮತ್ತು ಹಸುಗಳಲ್ಲಿ ತಿನ್ನಿಸಿ ಯಾವ ರೀತಿ ಇದನ್ನು ಪಶು ಆಹಾರವಾಗಿ ಮಾಡ್ಬೋದು. ಆದರೆ ಸೈಲೇಜನ್ನು ನಾವು ಕೇವಲ ಸೈಲೇಜಾಗಿ ತಿನ್ನಿಸ್ಬಾರ್ದು, ರಸಮೇವನ್ನು ತಿನ್ನಿಸಿದರೆ ಕೆಲವು ದುಷ್ಪರಿಣಾಮಗಳಾಗ್ಬೋದು. ಆದ್ದರಿಂದ ಇದನ್ನು ಬೇರೆ ಆಹಾರಗಳ ಜೊತೆ ಮಿಶ್ರ ಮಾಡಿ ಸಂಪೂರ್ಣ ಆಹಾರ ಮಿಶ್ರಣ ಅಂದರೆ ಟೋಟಲ್ ಮಿಕ್ಸ್ರೇಷನ್ ಅಂತೀವಿ, ಅದರ ಮುಖಾಂತರ ನಾವು ಕುರಿಗಳಿಗೆ ಮತ್ತು ಹಾಲು ಕೊಡ್ತಕ್ಕಂಥ ಹಸುಗಳಿಗೆ ತಿನ್ನಿಸಿ ಯಾವುದೇ ಒಂದು ದುಷ್ಪರಿಣಾಮ ಇಲ್ಲ ಅಂತ ಹೇಳಿ ಕಂಡುಕೊಂಡ್ವಿ. ಇದೇ ರೀತಿ ಒಂದು ತ ಸರಳ ತಂತ್ರಜ್ಞಾನವನ್ನು ನಾವು ರೈತರಿಗೆ ತಲುಪುವ ಒಂದು ನಿಟ್ಟಿನಲ್ಲಿ ಒಂದು ಮಾಡೆಲ್ ಯೂನಿಟ್, ಒಂದು ಮಾದರಿ ಘಟಕವನ್ನು ಸಿರ್ಸಿಯಲ್ಲಿ ಅದೇ ರೂಪ್ ಸಾಹೇಬ್ರವರ ಒಂದು ಫ್ಯಾಕ್ಟ್ರಿಯಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಇದಕ್ಕೆ ಹಣಕಾಸಿನ ಸಹರ ಸಹಕಾರವನ್ನು ನಬಾರ್ಡ್ ಸಂಸ್ಥೆ ಕೊಟ್ಟಿದೆ. ಅದರ ಒಂದು ನೆರವಿನಿಂದ ಒಂದು ಮಾಡೆಲ್ ಯೂನಿಟ್, ಒಂದು ಮಾದರಿ ಘಟಕವನ್ನು ಸ್ಥಾಪನೆ ಮಾಡಿದ್ದೇವೆ. ಇದರ ಉದ್ದೇಶ ಏನಂದರೆ ಬೇರೆ ರೈತರಿಗೆ ಕೂಡ ಇದೊಂದು ಮಾದರಿ ಆಗಬೇಕು. ಈ ಒಂದು pineapple waste ಆಗ್ತಾ ಇರ್ತಕ್ಕಂಥದ್ದನ್ನು ಅದನ್ನು ಕೊಚ್ಚಿಬಿಟ್ಟು ಸೈಲೇಜ್ ಮಾಡಿ ಹಸುಗಳಿಗೆ ಅಥವಾ ಕುರಿಗಳಿಗೆ ಅಥವಾ ಇತರೆ ಜಾನುವಾರುಗಳಿಗೆ ಯಾವ ರೀತಿಯಾಗಿ ಪಶು ಆಹಾರ, ಪಶು ಮೇವಾಗಿ ಅದನ್ನು ಉಪಯೋಗ ಮಾಡ್ಕೊ ಮಾಡ್ಬೋದು ಅನ್ನೋದರ ಸಲುವಾಗಿ ಈ ಒಂದು ಮಾದರಿ ಘಟಕವನ್ನು ಸ್ಥಾಪನೆ ಮಾಡಿ ಈಗ ಅಲ್ಲಿ ಈಗ ಯಾವುದೇ ಒಂದು ಪಶು ಆಹಾರವಾಗಿ ಇದನ್ನು ಉಪಯೋಗ ಮಾಡಲಾಗ್ತಾ ಇದೆ. ಅದನ್ನು ಬಿಸಾಕ್ತಾ ಇಲ್ಲ, ಅದನ್ನು ಸೈಲೇಜ್ ಮಾಡಿಬಿಟ್ಟು ರೈತರಿಗೆ ಅದನ್ನು ಕೊಡಲಾಗ್ತಾ ಇದೆ.
ನಾವು ಇನ್ಮೇಲೆ ಅದನ್ನು ಹೇಗೆ ಪ್ಯಾಕಿಂಗ್ ಮಾಡೋದು, ಅದನ್ನು ಹೇಗೆ ಡೈರಿವರೆಗೆ ತಗೊಂಡೋಗಿ ಮುಟ್ಸೋದು, ಹೇಗೆ ಹಸುಗಳಿಗೆ ಮತ್ತು ಕುರಿಗಳಿಗೆ ಇದನ್ನು ಆಹಾರವನ್ನು ಅಂತ ತಗೊಂಡೋಗಿ ಅಲ್ಲಿ ಮುಟ್ಸೋದು, ಅದರ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ. ನನ್ನ ಯೋಚನೆ ಪ್ರಕಾರ ಇನ್ಮೇಲೆ ಯಾವುದೇ ಪ್ರೊಸೆಸಿಂಗ್ ನಡೀತಾ ಇರೋದನ್ನು ಒಂದು ಒಂದೇ ಒಂದು ಕೆ ಜಿ ವೇಸ್ಟ್ ಆಗದೆ ಇದ್ದಂಗೆ ನಾವು ನೋಡ್ಕೊಳ್ಬೇಕು. ಆವಾಗ ನಮ್ಮ ವಿಜ್ಞಾನಿಗಳು ಮಾಡಿಕೊಟ್ಟ ಒಂದು ಪ್ರಯೋಗಕ್ಕೆ ನಾವು ಸಾರ್ಥಕತರಾಗುತ್ತೇವೆ.
ಮುಖ್ಯವಾಗಿ ಒಂದು ಒಂದು ಹಣ್ಣನ್ನು ಫ್ಯಾಕ್ಟ್ರಿಯಲ್ಲಿ ಅಥವಾ ಒಂದು ಕೈಗಾರಿಕೆಯಲ್ಲಿ ಅದನ್ನು ಜ್ಯೂಸ್ಗಾಗಿ ಅಥವಾ ಜಾಮ್ಗಾಗಿ ಅದನ್ನು ಸಂಸ್ಕರಣೆ ಮಾಡಿದಾಗ, ಪರಿಷ್ಕರಣೆ ಮಾಡಿದಾಗ ಅದರಲ್ಲಿ ಎಪ್ಪತ್ತು ಪರ್ಸೆಂಟು ತ್ಯಾಜ್ಯ ಬರ್ತದೆ, ಅಂದರೆ ಶೇಷ ಬರ್ತದೆ. ಅದರಲ್ಲಿ ಮುಖ್ಯವಾಗಿ ಅದರ ಎಲೆಗಳಿರ್ಬೋದು ಮತ್ತು ಅದರ ಸಿಪ್ಪೆ ಇರ್ಬೋದು, ಅದನ್ನು ಬಿಸಾಕ್ತಾರೆ. ನಾವು ಅದನ್ನು ಚಾಪಿಂಗ್ ಮಿಷಿನಲ್ಲಿ, ಅಂದರೆ ತುಂಡು ಮಾಡ್ತಕ್ಕಂಥ ಯಂತ್ರಗಳಲ್ಲಿ ಒಂದು ಎರಡರಿಂದ ಮೂರು ಇಂಚು ಅದನ್ನು ತುಂಡು ಮಾಡಿಬಿಟ್ಟು ಅದನ್ನು ಡ್ರಮ್ಗಳಲ್ಲಿ ಅಥವಾ ಬ್ಯಾಗ್ಗಳಲ್ಲಿ ಗಾಳಿ ಆಡ್ದಂಗೆ ಅಬ್ಬತ್ತಿ ತುಂಬಬೇಕು. ಚೆನ್ನಾಗಿ ಅಬ್ಬತ್ತಿ ಅಲ್ಲಿರ್ತಕ್ಕಂಥ ಗಾಳಿನ ಹೊರಗೆ ತೆಗೆದು ಅದನ್ನು ಯಾವ ರೀತಿ ಅದನ್ನು ಪ್ಯಾಕ್ ಮಾಡಬೇಕು ಅಂತಂದರೆ ಚೆನ್ನಾಗಿ ಅಬ್ಬತ್ತಿ ತುಂಬಿ ಬೇರೆ ಹೊರಗಿನ ಗಾಳಿ ಮತ್ತು ನೀರು ಬರಬಾರ್ದು, ಆ ರೀತಿಯಲ್ಲಿ ಆಮ್ಲಜನಕ ರಹಿತ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಅದನ್ನು ಬ್ಯಾಗ್ಗಳಲ್ಲಿ ಅಥವಾ ಡ್ರಮ್ಗಳಲ್ಲಿ ಹಾಕಿ ಕನಿಷ್ಠ ಹತ್ತರಿಂದ ಹದಿನೈದು ದಿನ, ಹದಿನೈದು ದಿನ ಇಟ್ಟರೆ ಒಳ್ಳೆಯದು. ಇಟ್ಟರೆ ಅಲ್ಲಿ ಒಂದು ಸೈಲೇಜ್ ಅಂತ ಒಂದು ಕ್ರಿಯೆ ಆಗ್ತದೆ. ಅಲ್ಲಿ ಲ್ಯಾಕ್ಟಿಕ್ ಆಸಿಡ್, ಲ್ಯಾಕ್ಟಿಕ್ ಆಮ್ಲ ಉತ್ಪಾದನೆ ಆಗಿ ಅದು ಹಾಳಾಗದಂಗೆ ನೋಡ್ಕೊಂತದೆ. ಇದೊಂದು ಸೈಲೇಜ್ ಅಂತೀವಿ, ಅದನ್ನು ರಸಮೇವು ಅಂತ ಹೇಳ್ತೀವಿ. ಇದನ್ನು ನಾವು ಹಸಿರು ಹುಲ್ಲಿನ ಪರ್ಯಾಯವಾಗಿ ಹಸುಗಳಿಗೆ ಉಪಯೋಗ ಮಾಡ್ಬೋದು. ಮತ್ತು ಇದರಲ್ಲಿ ಲ್ಯಾಕ್ಟಿಕ್ ಆಸಿಡ್ ಅಂತ ಹೇಳಿದೆ. ಲ್ಯಾಕ್ಟಿಕ್ ಆಸಿಡ್ ಇರೋದ್ರಿಂದ ಇದನ್ನು ತುಂಬ ತಿನ್ನಿಸಬಾರ್ದು. ಅದನ್ನು ಹಸಿರು ಮೇವಿನ ಪರ್ಯಾಯವಾಗಿ ಇತರೆ ಆಹಾರಗಳ ಜೊತೆಗೆ, ಈಗ ನಮ್ಮ ಬೂಸ ಇರ್ಬೋದು, ಹಿಂಡಿ ಇರ್ಬೋದು, ಅಥವಾ ಇನ್ನೊಂದು ಒಣಮೇವಾದ ಭತ್ತದ ಹುಲ್ಲಿರ್ಬೋದು, ರಾಗಿ ಹುಲ್ಲಿರ್ಬೋದು, ಅದನ್ನು ಕೂಡ ತುಂಡು ಮಾಡಿಬಿಟ್ಟು ಅದರ ಜೊತೆಗೆ ಮಿಶ್ರ ಮಾಡಿ ಸಂಪೂರ್ಣ ಆಹಾರ ಮಿಶ್ರಣವಾಗಿ ತಿನ್ನಿಸಿದರೆ ಒಳ್ಳೆಯದು. ಯಾಕಂದರೆ ಬರೇ ಸೈಲೇಜನ್ನು ಹಸುಗಳಿಗೆ ತಿನ್ನಿಸಿದರೆ ಆಮ್ಲತೆ, ಜಠರದಲ್ಲಿ ಆಮ್ಲತೆ ಉಂಟಾಗಿ ಸ್ವಲ್ಪ ದಿನಗಳ ಆದ ನಂತರ ಆರೋಗ್ಯದಲ್ಲಿ ಒಂದು ದುಷ್ಪರಿಣಾಮ ಉಂಟಾಗ್ಬೋದು. ಆದ್ದರಿಂದ ಈ ಒಂದು ಸೈಲೇಜನ್ನು ಪ್ರತಿ ಸೈಲೇಜನ್ನಾಗಿ ತಿನ್ನಿಸಬಾರ್ದು, ಇದರ ಜೊತೆಗೆ ಬೇರೆ ಆಹಾರಗಳನ್ನು ಮಿಶ್ರ ಮಾಡಿ ತಿನ್ನಿಸೋದು ಒಳ್ಳೆಯದು. ಇದನ್ನು ತೊಂಬತ್ತು ದಿನಗಳ ಕಾಲ ಹಾಲು ಕೊಡ್ತಕ್ಕಂಥ ಹಸುಗಳಿಗೆ ನಾವು ಇದನ್ನು ಪರ್ಯಾಯ ಹಸಿರು ಹುಲ್ಲಾಗಿ ತಿನ್ನಿಸಿದ್ವಿ. ಬೇರೆ ಆಹಾರಗಳ ಜೊತೆಗೆ ಮಿಶ್ರ ಮಾಡಿ ಒಂದು ಸಂಪೂರ್ಣ ಆಹಾರ ಮಿಶ್ರಣದ ಮಾದರಿಯಲ್ಲಿ ತಿನ್ನಿಸಿದ್ವಿ. ಇದರಲ್ಲಿ ಸರಾಸರಿ ಎರಡೂವರೆಯಿಂದ ಮೂರು ಲೀಟ್ರು ಪ್ರತಿ ಹಸುವಿನಲ್ಲಿ ಇಳುವರಿ ಹೆಚ್ಚು ಕಂಡು ಬಂದಿದೆ ಮತ್ತು ಕೊಬ್ಬಿನ ಅಂಶ ಕೂಡ ಮತ್ತು ಡಿಗ್ರಿ ಕೂಡ ಅದರಲ್ಲಿ ಉತ್ತಮವಾಗಿದೆ. ಇದರಿಂದ ಅಲ್ಲಿನ ರೈತರು ಇದನ್ನು ತಿನ್ನಿಸಿದರೆ ತಗಲ್ತಕ್ಕಂಥ ವೆಚ್ಚ ಕೂಡ ಕಡಿಮೆ ಆಗಿದೆ ಅಂತ ಒಂದು ಅನಿಸಿಕೆಯನ್ನು ಹೇಳಿದ್ದಾರೆ. ಹಾಲಿನ ಗುಣಮಟ್ಟ ಮತ್ತು ಹಾಲಿನ ಇಳುವರಿ ಕೂಡ ಜಾಸ್ತಿ ಆಗಿದೆ ಅಂತ ಹೇಳಿ ನಮ್ಗೆ ಅಧ್ಯಯನದಿಂದ ಅಂಕಿಅಂಶಗಳಿಂದ ಕಂಡು ಬಂದಿದೆ.
ಈ ತಾಂತ್ರಿಕತೆ ಸಮಗ್ರ ಕೃಷಿಗೆ ನೆರವಾಗಿದೆ ಎನ್ನುವ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿನ ಮಹಾನಿರ್ದೇಶಕರಾದ ಡಾಕ್ಟರ್ ಎಸ್ ಅಯ್ಯಪ್ಪನ್, ಹೆಚ್ಚುತ್ತಿರುವ ಪಶು ಆಹಾರದ ಕೊರತೆ ನೀಗಿಸುವಲ್ಲಿ ಹಾಗೂ ಗುಣಮಟ್ಟದ ಪಶು ಉತ್ಪನ್ನಗಳಿಗೂ ಇದು ನೆರವಾಗಿದೆ ಎನ್ನುತ್ತಾರೆ.
ಎನ್ I N P ಸಂಸ್ಥೆ ಮತ್ತು ರೌಫ್ ಅವರು ಸೇರಿ ಈ ಒಂದು ಕಾಂಬಿನೇಷನಲ್ಲಿ ಹೊಚ್ಚ ಹೊಸತಾಗಿ ಈಗ ಪೈನಾಪಲ್ ನಮ್ಮಲ್ಲಿ ಏನು ಕೃಷಿ ನಡೀತಾ ಇದೆ, ಈ ಪೈನಾಪಲ್ ಈ ಏರಿಯಾದಲ್ಲಿ ಭಾಳ ಚೆನ್ನಾಗಿ ಬರ್ತಾ ಇದೆ. ಬರೀ ಉತ್ಪಾದನೆ ಅಲ್ಲ, ಈಗ ಆರೇಳು ವರ್ಷದಿಂದ ಈ ರೌಫ್ ಅವರು ಸಂಸ್ಕರಣೆ ಕೂಡ ಶುರು ಮಾಡಿದ್ರು. ಅದನ್ನು ಅದು ಜ್ಯೂಸ್ ಮಾಡೋದು ಮತ್ತು ಅದು ಫಿಲೆಟ್ಸ್ ಮಾಡಿ ಬೇರೆ ಕಡೆಗೆ ಎಕ್ಸ್ಪೋರ್ಟ್ ಮಾಡೋದು, ಇದೆಲ್ಲ ಮಾಡ್ತಾಯಿದ್ರು. ಫೀಡ್ಬ್ಯಾಕ್ ರೈತರಿಂದ ಇಡೀ ಏರಿಯಾದಲ್ಲಿ ಫೀಡ್ಬ್ಯಾಕ್ ಏನು ಬರ್ತಾ ಇದೆ, ಈ ಮೇವಿನಿಂದ ಇದು ಉಪಯೋಗ ಅಷ್ಟೇ ಅಲ್ಲ, ಕಸದಿಂದ ರಸ ಅಷ್ಟೇ ಅಲ್ಲ, ಇದು ಮೇವಿನಿಂದ ಹಾಲು ಉತ್ಪಾದನೆ ಕೂಡ ಜಾಸ್ತಿ ಆಯಿತು. ಅಷ್ಟೇ ಅಲ್ಲ, ಮತ್ತೆ ಮೊಸರು ಮಾಡಿ ಬೆಣ್ಣೆ ತೆಗೆದಾಗ ಎಲ್ಲೆಲ್ಲಿ ಪೈನಾಪಲ್ ಮಿಶ್ರಿತ ಆಹಾರ ಕೊಟ್ಟ ಕೊಟ್ಟು ಹಸು ಕೊಟ್ಟಾಗ ಹಾಲು ಉತ್ಪಾದನೆ ಮತ್ತು ಬೆಣ್ಣೆಯ ಕ್ವಾಲಿಟಿ ಕೂಡ, ಬೆಣ್ಣೆಯ ಗುಣಮಟ್ಟ ಕೂಡ ಇಂಪ್ರೂವ್ ಆಗಿದೆ. ಸೊ ಇದೊಂದು ಏನಂದರೆ, ಒಂದು ಕಸದಿಂದ ಒಂದು ಫಾರ್ಮ್ನಿಂದ ಯಾವ ಥರ ವ್ಯಾಲ್ಯೂ ಚೈನ್ ಅಂತ ನಾವು ಮಾತಾಡ್ತೀವಿ, ಅದು complete value chain in a very different direction. ಒಂದು ಹಣ್ಣಿಂದ ವ್ಯಾಲ್ಯೂ ಚೈನ್ ಮಾಡ್ಬೋದಾಯ್ತು ಇವರು, ಆದರೆ ಇಲ್ಲಿ ವೇಸ್ಟ್ ಟು ವೆಲ್ತ್ ಅಂತ ಆ ಡೈಮೆನ್ಷನಲ್ಲಿ ಒಂದು ನವೀನ ಪ್ರಯೋಗ ಮಾಡಿ ಇಡೀ ದೇಶಕ್ಕೆ ಒಂದು ಉದಾಹರಣೆಯಾಗಿ ನಮ್ಮ ಮುಂದೆ ತಂದಿಟ್ಟಿದ್ದಾರೆ.
ಅನಾನಸ್ ತ್ಯಾಜ್ಯದ ರಸಮೇವಿನ ಬಳಕೆಯಿಂದ ಹಾಲಿನ ಇಳುವರಿಯಲ್ಲಿ ಗಣನೀಯ ಏರಿಕೆ ಕಂಡುಬಂದಿದೆ. ಹಾಲಿನಲ್ಲಿ ಕೊಬ್ಬಿನ ಅಂಶ ಹೆಚ್ಚಾಗಿದೆ. ಹೆಚ್ಚಿನ ಪ್ರಮಾಣದಲ್ಲಿ ಬೆಣ್ಣೆಯನ್ನು ಪಡೆಯಲಾಗುತ್ತಿದೆ ಹಾಗೂ ಒಟ್ಟಾರೆ ಉತ್ಪಾದನಾ ವೆಚ್ಚ ಗಣನೀಯವಾಗಿ ಕಡಿಮೆಯಾಗಿದೆ ಎನ್ನುತ್ತಾರೆ ಶಿರಸಿ ತಾಲೂಕಿನ ಪಶುಪಾಲಕರು.
ನಾವು ಇಲ್ಲಿ ಇಪ್ಪತ್ತೈದು ವರ್ಷದಿಂದ ಡೈರಿ ನಡೆಸ್ತಾ ಇದ್ವಿ. ಈ ಟೆಕ್ನಾಲಜಿಯನ್ನು ನಮಗೆ ಎನ್ I N P ಅವರು ಕೊಟ್ಟರು. ಅವರು ಮೊದಲು ಸಿರ್ಸಿಯಲ್ಲಿ ಹಾಳೆ ಪ್ರೋಗ್ರಾಮಿಗೆ ಬಂದಿದ್ರು. ಅವಾಗ ನಮ್ಮಲ್ಲಿ ಡೈರಿ ನೋಡಿದವರು ಅನಾನಸಿಂದು ರೌಫ್ ಸಾಹೇಬರು ಅವರಿಗೆ ಅದನ್ನು ಏನು ಉಪಯೋಗ ಮಾಡ್ಕೊಳ್ಳಿಕ್ಕೆ ಹೇಳಿದ್ರು. ಅದನ್ನು ಸೈಲೇಜ್ ಮಾಡಿ ಇಲ್ಲೊಂದು ಮೂರು ತಿಂಗಳ ಟ್ರಯಲ್ ನೋಡಿ ಹತ್ತು ಹಸುವಿನ ಮೇಲೆ ಒಳ್ಳೆ ಪರಿಣಾಮ ಬಂತು. ಈಗ ನಾವು ಅದನ್ನು ತಂದುಕೊಂಡು ನಮ್ಮ ಹತ್ರ ಚಾಪಿಂಗ್ ಮೆಷಿನ್ ಇದೆ, ಅದರಲ್ಲಿ ನಾವು ಚಾಪಿಂಗ್ ಮಾಡಿ ಸೈಲೇಜ್ ಮಾಡಿ ಉಪಯೋಗ ಮಾಡ್ತಾ ಇದ್ದೇವೆ. ಹಸಿ ಹುಲ್ಲು ನಮಗೆ ಒಂದು ಎರಡೂವರೆ ರೂಪಾಯಿ ವೆಚ್ಚ ಬೀಳ್ತಿತ್ತು ಕೆ ಜಿಗೆ. ಅನಾನಸ್ಸು ನಮಗೀಗ ಅವರು ಫ್ರೀ ಕೊಡ್ತಾ ಇದ್ದಾರೆ. ಅಲ್ಲಿ ಒಂದು ರೂಪಾಯಿ ವೆಚ್ಚದಲ್ಲಿ ಸೈಲೇಜ್ ಆಗಿ ರೆಡಿ ಆಗ್ತಾ ಇದೆ ಮೇವಿಗೆ. ಅದನ್ನು ಆರು ಸಂತಿಗೆ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೇವೆ, ಟಿ ಎಮ್ ಆರ್ ಮಾಡಿ. ಅದರಿಂದ ಹಾಲಿನ ಗುಣಮಟ್ಟನೂ ಚೆನ್ನಾಗಿದೆ. ಒಂದು ಅರ್ಧ ಪರ್ಸೆಂಟ್ ಫ್ಯಾಟು ಹೆಚ್ಚಾಗ್ತಾ ಇದೆ. ಎಸ್ ಎನ್ ಎಫ್ ಒಂದು ಪಾಯಿಂಟು ಎರಡು ಪಾಯಿಂಟು ಹೆಚ್ಚಾಗ್ತಾ ಇದೆ. ದನಗಳ ಆರೋಗ್ಯನೂ ಚೆನ್ನಾಗಿದೆ. ಒಳ್ಳೆ ಖುಷಿಯಿಂದ ದನಗಳು ಈ ತಿಂಡಿಯನ್ನು ತಿಂತಾ ಇದ್ದಾವೆ.
ವೇಸ್ಟೇಜನ್ನೆಲ್ಲ ತಂದು ನಮ್ಮಲ್ಲಿ ಶೆಡರಲ್ಲಿ ಅದನ್ನ ನಾವು ಸಣ್ಣ ಪೀಸ್ ಮಾಡಿ ಅದೊಂದು ಹತ್ತು ದಿವಸ ಕೆಡದಂತೆ ಪ್ಲಾಸ್ಟಿಕ್ ಡ್ರಮ್ಗಳಲ್ಲಿ ಸೈಲೇಜ್ ಮಾಡಿ ಇಡ್ತಿದ್ವಿ. ಹತ್ತು ದಿವಸ ನಂತರ ನಾವು ಉಪಯೋಗ ಮಾಡಲಿಕ್ಕೆ ಶುರು ಮಾಡಿದ್ವಿ. ಉಪಯೋಗ ಮಾಡಿದ್ಮೇಲೆ ಹಸುಗಳು ಕೂಡ ಹೊಸದು ಅಂತ ಒಂದು ಯಾವ್ದಾರು ಪ್ರಾಣಿ ಇರ್ಲಿ ಮನುಷ್ಯರು ಇರ್ಲಿ ಹೊಸದ ತಕ್ಷಣ ಒಂದ್ಸರಿ ಮೂಸು ನೋಡ್ತಾರೆ. ಆಮೇಲೆ ಅವರು ಚೆನ್ನಾಗಿ ತಿಂದ್ವು. ಅದ್ರ ಜೊತೆಗೆ ನಾವು ಹಿಂಡಿ ಮಿಶ್ರಣವನ್ನ ಮಿಕ್ಸ್ ಮಾಡಿ ಕೊಡ್ತಾ ಇದ್ವಿ. ಹಿಂಡಿ ಮಿಶ್ರಣನೂ ಚೆನ್ನಾಗಿ ಖರ್ಚಾಗ್ತಾ ಇತ್ತು. ಇದ್ರ ಕೂಡ ಒಂಚೂರು ಅವರು ಬಿಟ್ಟಿಲ್ಲ, ಚೆನ್ನಾಗಿ ತಿಂದ್ವು, ನೆಕ್ಕಿ ನೆಕ್ಕಿ ತಿಂದ್ವು, ಒಳ್ಳೆ ಖುಷಿಯಿಂದ ತಿಂದ್ವು. ಮಕ್ಕಳು ಚಾಕ್ಲೇಟ್ ತಿಂತಾರಲ್ಲ ಹಾಗಿದೇ ತರ ಇದರ ಮಿಶ್ರಣವನ್ನ ನಾವು ಮಿಕ್ಸ್ ಮಾಡಿ ಕೊಟ್ಟವಾಗ ನಮಗೆ ಸಾಮಾನ್ಯ ಒಂದು ಇಪ್ಪತ್ತೈದು ಪರ್ಸೆಂಟ್ ಖರ್ಚು ಕಡಿಮೆ ಆಗ್ತಾ ಇದೆ.
ಹಿಂಡಿಯನ್ನು ಐವತ್ತು ಪರ್ಸೆಂಟ್ಗಿಂತನೂ ಕಡಿಮೆ ಮಾಡಿ ಹಾಲು ಕರಿಬೋದು ಅಂತಂದರು. ಆ ಕಾರಣವಾಗಿ ನಾವು ಅದನ್ನು ಬಳಕೆ ಮಾಡಿದ್ವಿ. ಬಳಕೆ ಮಾಡಿದಾಗ ನಮ್ಗೆ ಐವತ್ತು ಪರ್ಸೆಂಟ್ಗಿಂತನೂ ಮತ್ತೂ ಕಡಿಮೆ ಹಿಂಡಿ ಸಾಕಾಯಿತು. ಹಿಂಡಿ ಈಗ ನಾವು ಒಂದು ದಿನಕ್ಕೆ ಇನ್ನೂರೈವತ್ತು ಗ್ರಾಮ್ ಅಷ್ಟು ಕೊಡ್ತಾ ಇದ್ದೀವಿ ದನಗಳಿಗೆ. ರಸಮೇವಿನಲ್ಲಿ ಒಳ್ಳೆ ಉತ್ತಮವಾದ ಗುಣಮಟ್ಟ ಇದೆ. ಆಕಳುಗಳಲ್ಲಿ ಬದಲಾವಣೆ ಆಗಿದೆ, ಆಕಳುಗಳು ಒಳ್ಳೆ ದಷ್ಟಪುಷ್ಟ ಆಗಿದ್ದಾವೆ. ಈಗ ನಮ್ಗೆ ಭಾಳ ಅನುಕೂಲ ಆಗ್ತಾ ಇದೆ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಈ ಅನಾನಸು ನಮ್ಮ ಬನವಾಸಿಯಿಂದ ತರ್ಲಿಕ್ಕೆ ಹಣಕದ ಮೇಲೆ ಅದರ ರಸಮೇ ಒಂಥರ ಮಾಡ್ತಾ ಇದ್ದಾನೆ. ಕರಡ ಮತ್ತು ಬೆಳೆ ಹುಲ್ಲು, ಹಸಿ ಹುಲ್ಲು ಎಲ್ಲದನ್ನು ಅದನ್ನ ಮಾಡಿ ಇದನ್ನ ಮಾಡ್ಲಿಕ್ಕೆ ಹಣಕದ ಮೇಲೆ ಈಗ ಒಂದ್ ಲೀಟ್ರ್ ಕೊಡುವಂಥದ್ದು ಮೂರು ಮೂರುವರೆ ಲೀಟ್ರು ಅಂತ ಬರ್ತಾ ಇದೆ. ಮತ್ತು ನಾವು ಹಾಗೆ ಉಪಯೋಗಿಸೋದು ಮುಕ್ಕಾಲು ಲೀಟ್ರ್ ಹಾಲು ಆಗ್ತದೆ ಬೆಳಗ್ಗೆಯ. ಆ ಹಾಲಿನೊಳಗೆ ಒಂದೂವರೆ ಲೀಟ್ರ್ ಹಾಲು ಇರ್ತದೆ. ಅದನ್ನ ನಾವು ಮೊಸರು ಮಾಡಿ ಮತ್ತು ಅದ್ರೊಳಗೆ ಮತ್ತೆ ನಾವು ಕಡ್ದು ಅದನ್ನ ಮಾಡಿದ್ದು ಒಂದು ಕಾಲು ಕೆ ಜಿ ಬೆಣ್ಣೆ ಬರ್ತದೆ ನಮಗೆ.
ನಮ್ಮಲ್ಲಿ ವೇಸ್ಟ್ ಆಗುವಂಥ ಈ ಅನಾನಸಿನ ಸಿಪ್ಪೆಗಳನ್ನು ನಾವು ಮೇವನ್ನಾಗಿ ಬಳಸಿದಾಗ ನಮ್ಮ ಹಸುವಿನ ಒಂದು ಹಾಲಿನ ಉತ್ಪಾದನೆಯಲ್ಲೂ ಹಾಗೂ ಅವುಗಳ ಆರೋಗ್ಯದಲ್ಲೂ ಹೆಚ್ಚಾಗಿರುವುದು ನಮ್ಮ ಗಮನಕ್ಕೆ ಬಂತು. ನಾವು ಈಗ ಉತ್ಪಾದನಾ ವೆಚ್ಚವು ನಮಗೆ ಕಡಿಮೆಯಾಗಿ ಹಾಲಿನ ಇಳುವರಿಯಲ್ಲೂ ಜಾಸ್ತಿಯಾಗಿದೆ. ಹಾಲಿನ ಗುಣಮಟ್ಟವೂ ಸಹಿತ ಫ್ಯಾಟ್ ಪರ್ಸೆಂಟ್ ಏನು ಹೇಳ್ತೀವಲ್ಲ, ಆ ಫ್ಯಾಟ್ ಪರ್ಸೆಂಟು ಜಾಸ್ತಿ ಆಗಿದೆ.
ಇದನ್ನ ನಾವು
ಆಹಾರವಾಗಿ ಕೊಡ್ಲಿಕ್ಕೂ ಸಹಿತ ನಮಗೆ ಬಹಳ ಅನುಕೂಲ ಇದೆ. ನಾವಿಲ್ಲಿ ತುಂಬಿಟ್ಟಿರೋದನ್ನ ತಗೊಂಡೋಗಿ ಪಶುಗಳಿಗೆ ನೀಡೋದು ಅಷ್ಟೇ ನಮ್ಮ ಕೆಲಸ ಆಗುತ್ತೆ ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂಥ ಹೊರಗಡೆಯಿಂದ ಪ್ರತಿ ಈಗ ತರಬೇಕು ಅದನ್ನು ಅಥವಾ ಬೇಯಿಸಿ ಕೊಡಬೇಕು ಅನ್ನುವಂಥ ಅವಶ್ಯಕತೆ ಇರೋದಿಲ್ಲ. ಇದನ್ನು ನಾವು ಪ್ರತಿ ಒಂದು ಹೊತ್ತಿಗೆ ಅದರ ಹಾಲಿನ ಒಂದು ಇಳುವರಿಯನ್ನು ನೋಡಿ ಹಾಲಿಗೆ ಒಂದು ಲೀಟರ್ ಹಾಲಿಗೆ ನಾನೀಗ ಕೊಡ್ತಾ ಇರುವಂಥದ್ದು ಎರಡು ಕೆ ಜಿ ಅಂತೆ ಕೊಡ್ತಾ ಇರೋದು. ಅದ್ರ ಜೊತೆಯಲ್ಲಿ ಈ ನಮ್ಮ ಈ ಧಾನ್ಯಗಳ ಕಡಿಯನ್ನು ಬೇಯಿಸಿ ಮಿಶ್ರಣವನ್ನು ಮಾಡಿ ಇದ್ರ ಜೊತೆಯಲ್ಲಿ ಸೇರಿಸಿ ಕೊಡ್ತಾ ಇದ್ದೀನಿ. ಹಾಲಿನ ಗುಣಮಟ್ಟದಲ್ಲಿ ಫ್ಯಾಟ್ ಡಿಗ್ರಿ ಎಲ್ಲವೂ ಕೂಡ ಜಾಸ್ತಿ ಆಗಿರೋದನ್ನು ನಾನು ಪರೀಕ್ಷೆಯಿಂದಲೇ ತಿಳ್ಕೊಂಡಿದ್ದೇನೆ.
ನಾವು ಈ ರಸಮೇವು ಪದ್ಧತಿಯನ್ನು ಪ್ರಾರಂಭ ಮಾಡಿ ಸರಿಸುಮಾರಾಗಿ ಹತ್ತತ್ರ ಒಂದು ವರ್ಷ ಆಯಿತು. ನಾವು ಈ ಪದ್ಧತಿಯಿಂದ ಸಾಕಷ್ಟು ಇಳುವರಿಯನ್ನು ಪಡೆದಿದ್ದೇವೆ. ಹಾಲಿನ ಒಂದು ಗುಣಮಟ್ಟ ಆಗಲಿ, ನಾವು ಬೆಣ್ಣೆ ತೆಗೆಯೋದಾಗಲಿ, ಹಾಲಿಂದ ಮೊಸರನ್ನು ಮಾಡಿ ಬೆಣ್ಣೆ ತೆಗೆಯೋದಾಗಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬೆಣ್ಣೆ ಎಲ್ಲ ಸಿಗ್ತಾ ಇದೆ. ನಾವು ಇದರಿಂದ ಒಳ್ಳೆ ಅನುಕೂಲನೇ ಪಡಿತಾ ಇದ್ದೇವೆ ಈಗ.
ತಾಂತ್ರಿಕ ಕಾರ್ಯಾಗಾರವನ್ನು ಕೂಡ ನಾವು ಸಿರ್ಸಿಯಲ್ಲಿ ಮಾಡಿಬಿಟ್ಟು ರೈತರಿಗೆ ಇದರ ಮಾಹಿತಿ ಕೊಟ್ಟಿದ್ದೇವೆ, ತರಬೇತಿಯನ್ನು ಕೂಡ ಕೊಟ್ಟಿದ್ದೇವೆ.
ಇದನ್ನು ನಾವು ಇವಾಗ ಹಾಲು ಮಹಾಮಂಡಳಿ ಕೆ ಎಮ್ ಎಫ್ ಮೂಲಕ ಇದನ್ನು ಪಾಪ್ಯುಲರೈಸ್ ಮಾಡಬೇಕು, ರೈತರಿಗೆ ಇದನ್ನು ದೊರಕುವಂತೆ ಮಾಡಬೇಕು ಅನ್ನೋ ಬಗ್ಗೆ ನಾವು ಸಾಕಷ್ಟು ವಿಚಾರ ಮಾಡ್ತಾ ಇದ್ದೇವೆ.
ಒಟ್ಟಾರೆ ಕೃಷಿಕರು ಸಾಂಪ್ರದಾಯಿಕ ಮೇವಿನ ಬೆಳೆಗಳ ಮೇಲೆಯೇ ಸಂಪೂರ್ಣವಾಗಿ ಅವಲಂಬಿತರಾಗದೆ ಪರ್ಯಾಯ ಮೂಲಗಳ ಕುರಿತಾಗಿಯೂ ಗಮನಹರಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಕೃಷಿಕರಿಗೆ ಅನಾನಸ್ ತ್ಯಾಜ್ಯಗಳ ರಸಮೇವು ಹೊಸ ಭರವಸೆ ಮೂಡಿಸಿದೆ.